ಜೀತ್ ಮೀಡಿಯಾ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರ. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಮೊಬೈಲ್ ಫೋನನ್ನು ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಮತ್ತು ಇನ್ನೊಂದೇನಪ್ಪ, ಆಯ್ದ ಪ್ರೇಕ್ಷಕರಿಗೆ ನಾವು 2000 ರೂಪಾಯಿನ ಪ್ರೈಸ್ನ ಕೊಡ್ತಾ ಇದ್ದೀವಿ. ಹಾಗಾಗಿ ನೀವು ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮತ್ತು ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ನಾವೀಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತೊಗೊಂಬಂದಿದ್ದೀವಿ. ಏನಪ್ಪ ಅಂದರೆ, ಅನೇಕರಿಗೆ ಅನೇಕ ರೀತಿಯ ಆಸೆಗಳಿರ್ತವೆ. ಆದರೆ ಆ ಆಸೆಗಳನ್ನ ಯಾವ ರೀತಿ ಈಡೇರಿಸ್ಕೊಬೇಕು ಅನ್ನೋದೇ ದೊಡ್ಡ ಸವಾಲಾಗಿರ್ತದೆ. ಹಾಗಾಗಿ ಈ ಒಂದು ವಿಶೇಷವಾದ ಟೆಕ್ನಿಕ್ ಮೂಲಕ ನಿಮ್ಮೆಲ್ಲ ಏನೇ ಆಸೆ ಇರಲು ಕೂಡ ಅತಿ ಶೀಘ್ರದಲ್ಲಿ ಈಡೇರಿಸ್ಕೊಬೋದು. ಹಾಗಾಗಿ ವಿಶೇಷವಾದ ಒಂದು ಟೆಕ್ನಿಕ್ ತಿಳ್ಕೊಳಕ್ಕೆ ಮುಂಚೆ ಯಾರನ್ನು ನಮ್ಮ ಚಾನಲ್ ಈಗಲೇ ಲೈಕ್ ಮಾಡಿ ಮತ್ತು ಆದಷ್ಟು ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಯಾಕಂದರೆ ಆಯ್ದ ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಪ್ರೈಸ್ ಕೊಡ್ತೀವಿ. ಹಂಗಾಗಿ ನೀವು ಕೂಡ ಲಕ್ಕಿ ವಿಜೇತರಾಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಆದಷ್ಟು ಬೇಗ ಜೈ ಗಣೇಶ ಅಂತ ಕಮೆಂಟ್ ಮಾಡಿ ಬನ್ನಿ. ಇವತ್ತು ಆದಷ್ಟು ವಿಡಿಯೋನ ಶೇರ್ ಮಾಡಿ. ಅದಕ್ಕಿಂತ ಮುಂಚೆ ಗಣಸೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ನಾವು ಮಾಡುವಂಥ ಸರಳ ಸುಲಭ ರೆಮಿಡೀಸ್ನ ನೀವು ಮಾಡಿಕೊಂಡು ನಿಮ್ಮೆಲ್ಲ ಕಷ್ಟಗಳನ್ನ ಆದಷ್ಟು ಬೇಗ ಪರಿಹಾರ ಮಾಡಿಕೊಂಡು ನಿಮಗೂ ಕೂಡ ಜೀವನದಲ್ಲಿ ಏನೇನು ಆಸೆ ಇದೆಯೋ ಅದನ್ನೆಲ್ಲ ಈಡೇರಿಸ್ಕೊಬೋದು. ನಾನು ಹೇಳುವಂಥ ಈ ವಸ್ತುವಿನ ಮೇಲೆ ನಾನು ಹೇಳಿದ ಥರ ಬರೆದು ನಿಮ್ಮ ತಲೆದಿಂಬಿಟ್ಕೊಳ್ಳಿ ನೋಡಿ. ಒಂದು ವಾರದಾಗ ನಿಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರುತ್ತೆ. ಆ ವಿಶೇಷವಾದ ವಸ್ತು ಏನಪ್ಪ ಅಂದರೆ, ನೀವೇನು ಮಾಡ್ಬೇಕಂದ್ರೆ ಒಂದು ಚೀಟಿ ತಗೊಳ್ಳಿ. ಒಂದು ಚೀಟಿಲಿ ಏನು ಮಾಡ್ಬೇಕಂದ್ರೆ, ನಿಮ್ಗೆ ಏನು ಆಸೆ ಆಕಾಂಕ್ಷೆ ಇದೆ ಅದನ್ನು ನೀವು ಮನಸಾರೆ ಬರಬೇಕಾಗತ್ತೆ. ನಿಮಗೆ ಅಕಸ್ಮಾತ್ ಉದ್ಯೋಗ ಇಲ್ವಾ, ಉದ್ಯೋಗ, ಆರೋಗ್ಯ, ಆಸ್ತಿ, ಹಣ, ನಿಮಗೆ ತುರ್ತಾಗಿ ಏನು ಬೇಕಾಗಿರುತ್ತೋ ಅದನ್ನು ನೀಟಾಗಿ ಒಂದು ಲೀಸ್ಟ್ ಮಾಡಿ ನೋಡಿ. ಈ ಥರ ಬರೆದಿನಲ್ಲ, ಈ ಥರ ಬರೆದ್ಬಿಟ್ಟು ಏನು ಮಾಡಿ ಅಂದರೆ ಇದನ್ನು ಪಿರಮಿಡ್ ಆಕಾರದಲ್ಲಿ ಮರ್ಚಬೇಕಾಗತ್ತೆ. ಪಿರಮಿಡ್ ಅಂದರೆ ಅದು ಗೋಪುರ, ಗೋಪುರದಲ್ಲಿ ತುಂಬ ಶಕ್ತಿ ಇರುತ್ತೆ. ಹಾಗಾಗಿ ನೀವು ಇದನ್ನು ಪಿರಮಿಡ್ ಆಕಾರದಲ್ಲಿ ನೋಡಿ, ಈ ಥರ ಪಿರಮಿಡ್ ಆಕಾರದಲ್ಲಿ ಮರ್ಚಬೇಕಾಗುತ್ತೆ. ನಾನು ಹೇಳುವಂಥ ರೆಮಿಡೀಸ್ ಎಲ್ಲ ನಿಮ್ಗೆ ಯಾವುದೇ ರೀತಿ ಖರ್ಚಿರೋದಿಲ್ಲ, ಏನೂ ಇಲ್ಲ. ಯಾಕಂದರೆ ನಂಬಿಕೆಯಿಂದ ಮಾಡಿದ್ರೆ ಎಲ್ಲ ಕೆಲಸನೂ ಆಗುತ್ತೆ ಅಂತ ನಮ್ಮ ಗುರುಗಳು ಹೇಳಿದ್ದಾರೆ. ಹಾಗಾಗಿ ನೀವು ಈ ಥರ ಪಿರಮಿಡ್ ಆಕಾರದಲ್ಲಿ ಇಟ್ಕೊಂಡು ಇದಕ್ಕೊಂದು ವಿಶೇಷವಾಗಿ ಒಂದು ಮಂತ್ರ ಹೇಳಬೇಕು. ಏನಪ್ಪ ಅಂದರೆ, ಓಂ ಗಂ ಗಣಪತಯೇ ನಮಃ ಹೇಳಿ, ಓಂ ಗಂ ಗಣಪತಯೇ ನಮಃ ಅಂತೇಳಿ ಈ ಥರ ಇಟ್ಕೊಂಡು ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನ ಎಲ್ಲ ಆಸೆಗಳನ್ನು ಈಡೇರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಕೇಳ್ಕೊಳ್ಳಿ. ಯಾವುದೇ ರೀತಿ ಯಾವುದೇ ಕೆಲಸ ಮಾಡಬೇಕು ಅಂದ್ರೆ ಪಾಸಿಟಿವ್ ಆಗಿದ್ರೆ ನಿಮ್ಮ ಅರ್ಧ ಕೆಲಸ ಆದಂಗೆ. ಈ ಥರ ಇಟ್ಕೊಂಡು ಪಿರಮಿಡ್ ಆಕಾರದಲ್ಲಿ ಕೇಳ್ಕೊಳ್ಳಿ. ಇದನ್ನು ನೀವು <clears throat> ತಗೊಂಡೋಗಿ ನಿಮ್ಮ ಪರ್ಸಲ್ಲಿ ಅಥವಾ ತಲೆ ದಿಂಬ್ ಕೆಳಗಡೆ <clears throat> ಅಥವಾ ನೀವು ಮಲಗೋ ಕೋಣೆಯಲ್ಲಿ ಎಲ್ಲಾದರೂ ಒಂದು ಕಡೆ ಇದನ್ನು ಇಟ್ಬಿಟ್ಟು ಈ ಥರ ನೋಡಿ, ಈ ಥರ ಇಲ್ಲಾಂದರೆ ಈ ಥರ ಗೋಡೆಗೆ ಅಂಟಿಸ್ಬೋದು ನೀವು. ಈ ಥರ ಗೋಡೆಗೆ ಅಂಟಿಸ್ಬಿಟ್ಟು ಪ್ರತಿದಿನ ನಿಮ್ದು ಏನಾಯಿತು ಅದನ್ನು ನೋಡ್ತಾ ಬನ್ನಿ. <clears throat> ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತ ಇವತ್ತಿನ ವಿಶೇಷವಾದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೆ ಒಂದು ಸಣ್ಣ ಸಹಾಯ ಮಾಡ್ದಂಗೆ ಆಗುತ್ತೆ ನೀವು. ಹಂಗಾಗಿ ನಿಮ್ಮಿಂದ ಒಂದಷ್ಟು ಕುಟುಂಬಗಳಿಗೆ ಸಹಾಯ ಆದರೆ ಅದು <clears throat> ನಿಮಗೂ ಪುಣ್ಯ ಬರುತ್ತೆ. ಹಂಗಾಗಿ ಈ ವಿಶೇಷವಾದ ಒಂದು ರೆಮಿಡಿನ ಮುಗಿಸ್ತಾ ಇದ್ದೀವಿ. ಯಾರ್ಯಾರು ವಿಡಿಯೋ ನೋಡ್ತಾರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಯಾಕಂದರೆ ನಮ್ಮದು ಹೊಸ ಚಾನಲ್, ಹಿಂದೆ ಒಂದು ಚಾನಲ್ ಇದೆ ನಮ್ಮದು ಜೀವನ ಜ್ಯೋತಿ ಅಂತ. ಹಂಗಾಗಿ ನಮ್ಮಲ್ಲಿ ಬೇಕಾದಷ್ಟು ಜನ ಪರಿಹಾರಗಳು ಮಾಡ್ಕೊಂಡಿದ್ದಾರೆ. ನೀವು ಕೂಡ ಉಚಿತವಾಗಿ ಪರಿಹಾರ ಮಾಡ್ಕೊಬೇಕಂದ್ರೆ 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. <clears throat> ಯಾರು ನಮ್ಮ ಚಾನಲ್ ಅವರಿಗೆಲ್ಲ ಗಣೇಶ ಅಷ್ಟೇ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಇಂದಿನ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.